ಚಿನ್ನ, ಬಂಗಾರ, ಗೋಲ್ಡ್ ಇದು ಭೂಮಿಯಲ್ಲಿ ದೊರಕುವ ಅತ್ಯಂತ ಶ್ರೇಷ್ಠ ಖನಿಜ. ಹಳದಿ ಬಣ್ಣದಲ್ಲಿ ಮಿನುಗುವ ಈ ಚಿನ್ನ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಚಿನ್ನದ ವ್ಯಾಮೋಹಕ್ಕೆ ಸಿಲುಕದವರು ಸಿಗೋದು ತುಂಬಾನೇ ಅಪರೂಪ. ಚರಿತ್ರೆಯಲ್ಲಿ ಬಂಗಾರಕ್ಕಾಗಿ ನಡೆದಿರುವ ಕಾಳಗ, ಕೊಲೆ, ಸುಲಿಗೆ, ಸಮರ, ರಕ್ತಪಾತ ವರ್ಣನೆಗೆ ಮೀರಿದ್ದು. ಇದೇ ಹಳದಿ ಲೋಹ ನಮ್ಮ ದೇಶದ ಮೇಲೆ ದಂಡೆತ್ತಿ ಬರಲು ಪರದೇಶಿಯರನ್ನ ಪ್ರೇರೇಪಿಸಿದೆ. ಬಂಗಾರವನ್ನ ಬೇರೆ ಯಾವುದೇ ಲೋಹದೊಟ್ಟಿಗೆ ಕಂಪೇರ್ ಮಾಡೋದಕ್ಕೆ ಕೂಡ ಸಾಧ್ಯವಿಲ್ಲ. ಅದು ಎಂದಿಗೂ ಲೋಹಗಳ ರಾಜ. ಮಕ್ಕಳಿಂದ ಹಿಡಿದು ಮುದುಕರವರೆಗೂ, ಜನನದಿಂದ ಮರಣದವರೆಗೆ, ಬಡವರಿಂದ ಶ್ರೀಮಂತರವರೆಗೆ ಎಲ್ಲರಿಗೂ ಚಿನ್ನದ ಮೇಲೆ ಆಸೆ ಇರುತ್ತೆ. ಬಂಗಾರದ ಬಗ್ಗೆ ಯಾಕೆಷ್ಟು ವರ್ಣನೆ ಅಂತ ಕೇಳಿದ್ರೆ ಅದಕ್ಕೊಂದು ಕಾರಣವಿದೆ. ಒಂದು ಕಾಲದ ಚಿನ್ನದ ನಾಡು ಕರ್ನಾಟಕದಲ್ಲಿ ಈಗ ಮತ್ತೊಮ್ಮೆ ಬಂಗಾರದ ಬೇಟೆ ಶುರುವಾಗಿದೆ. ಕರ್ನಾಟಕದ ಮಣ್ಣಿನಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 22 ಕಡೆ ಚಿನ್ನದ ನಿಕ್ಷೇಪ ಇರೋದು ಪತ್ತೆಯಾಗಿದೆ. ಭಾರತದ ಬಂಗಾರದ ಕಳಶದಲ್ಲಿ ಮಿರಮಿರನೆ ಮಿನುಗುತ್ತಿದ್ದ ಕೆಜಿಎಫ್ ಅನ್ನೇ ಮೀರಿಸುವಂತಹ ಚಿನ್ನದ ಭೂಮಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿರೋದು ಗೊತ್ತಾಗಿದೆ. ರಾಜ್ಯದ ಒಟ್ಟು 22 ಕಡೆ ಅಪಾರ ಪ್ರಮಾಣದ ಚಿನ್ನದ ನಿಧಿ ಪತ್ತೆಯಾಗಿದೆ. ಇಂಥದೊಂದು ವಿಚಾರ ಗೊತ್ತಾಗುತ್ತಿದ್ದಂತೆ ಇಡೀ ದೇಶದ ಜನರ ಕಣ್ಣು ಈಗ ಕರುನಾಡಿನತ್ತ ನೆಟ್ಟಿದೆ. ಇಂಟ್ರೆಸ್ಟಿಂಗ್ ಸಂಗತಿ ಏನ್ ಗೊತ್ತಾ? ಈ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗುತ್ತಿದ್ದಂತೆ ಕರ್ನಾಟಕದಲ್ಲಿ ಹೊಸದೊಂದು ಅಧ್ಯಾಯ ಆರಂಭವಾಗುವ ಕಾಲ ಸನ್ನಿಹಿತವಾಗಿದೆ. ಆ ಹೊಸ ಅಧ್ಯಾಯ ಬೇರ್ಯಾವುದೂ ಅಲ್ಲ, ಖಾಸಗಿ ಚಿನ್ನದ ಗಣಿಗಾರಿಕೆ. ಹೌದು, ಈಗ ಪತ್ತೆಯಾಗಿರುವ ಚಿನ್ನದ ಭೂಮಿಯಲ್ಲಿ ಖಾಸಗಿ ಕಂಪನಿ ಚಿನ್ನದ ಗಣಿಗಾರಿಕೆ ಮಾಡೋದಕ್ಕೆ ಮುಂದಾಗಿದೆ. ಇಲ್ಲಿವರೆಗೆ ನಮ್ಮ ದೇಶದಲ್ಲಿ ಸರ್ಕಾರಿ ಒಡೆತನ ಅಥವಾ ಸರ್ಕಾರದ ಅಧೀನದಲ್ಲಿ ಮಾತ್ರವೇ ಅಮೂಲ್ಯವಾದ ಬಂಗಾರದ ಗಣಿಗಾರಿಕೆ ನಡೀತಾ ಇತ್ತು. ಇನ್ಮುಂದೆ ಖಾಸಗಿ ಕಂಪನಿಗಳು ಕೂಡ ಚಿನ್ನದ ಗಣಿಗಾರಿಕೆಯನ್ನ ನಡೆಸಲಿವೆ. ಅಷ್ಟಕ್ಕೂ ಏನಿದು ಕರುನಾಡಿನ ಚಿನ್ನದ ರಹಸ್ಯ? ಕರ್ನಾಟಕದ ಮಣ್ಣಿನಲ್ಲಿ ಬಂಗಾರದ ಖಜಾನೆ ಸಿಕ್ಕಿದ್ದು ಹೇಗೆ? ಯಾವ್ಯಾವ ಪ್ರದೇಶದಲ್ಲಿ ಚಿನ್ನದ ಅಂಶಗಳು ಪತ್ತೆಯಾಗಿವೆ? ಖಾಸಗಿ ಕಂಪನಿಗಳಿಗೆ ಗಣಿಗಾರಿಕೆ ನಡೆಸೋದಕ್ಕೆ ಅವಕಾಶ ಸಿಕ್ಕಿದ್ದು ಹೇಗೆ? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಚಿನ್ನ ಈ ಪದ ಕೇಳಿದ ಕೂಡ್ಲೆ ಈಗ ರನ್ಯಾ ಅನ್ನುವ ಪಟಾಕಿ ಬೆಡಗಿಯ ನೆನಪಾಗುತ್ತೆ. ಈ ಬೆಡಗಿ ದುಬೈನಿಂದ ಚಿನ್ನ ಕದ್ಕೊಂಡು ಬಂದು ಸಿಕ್ಕಿ ಬಿದ್ದಿದ್ದು ನಿಮ್ಗೆಲ್ಲ ಗೊತ್ತಿರಬಹುದು. ಈಕೆ ನಟಿ ಅನ್ನುವ ಕಾರಣಕ್ಕಾಗಿ ಈ ಸುದ್ದಿ ಅಷ್ಟೊಂದು ಸದ್ದು ಮಾಡಿದೆ ಬಿಟ್ರೆ ವಿದೇಶದಿಂದ ಚಿನ್ನ ಕದ್ಕೊಂಡು ಬರುವುದು ವಿಶೇಷ ಸುದ್ದಿ ಏನಲ್ಲ.
ಹೀಗೆ ದುಬೈನಿಂದ ಅಥವಾ ಬೇರೆ ಬೇರೆ ದೇಶಗಳಿಂದ ಚಿನ್ನ ಕದ್ದುಕೊಂಡು ಬಂದು ಸಿಕ್ಕಿಬಿದ್ದವರಿಗೆ ಲೆಕ್ಕವೇ ಇಲ್ಲ. ಇಲ್ಲಿ ವಿದೇಶಗಳಿಂದ ಚಿನ್ನ ಕದ್ಕೊಂಡು ಬರೋದಕ್ಕೆ ಹಲವು ಕಾರಣಗಳಿದೆ. ಮೊದಲನೇ ಕಾರಣ ಚಿನ್ನದ ಮೇಲಿರುವ ಮೋಹ. ಎರಡನೇ ಕಾರಣ, ಭಾರತಕ್ಕೆ ಹೋಲಿಸಿದ್ರೆ ದುಬೈನಂತಹ ನಗರಗಳಲ್ಲಿ ಚಿನ್ನ ಅತ್ಯಂತ ಕಡಿಮೆ ದರದಲ್ಲಿ ಸಿಗುತ್ತೆ. ಹೀಗಾಗಿ ಕಡಿಮೆ ದರದ ಚಿನ್ನದ ಆಸೆಗೋಸ್ಕರ ದುಬೈನಂತಹ ದೇಶಗಳಿಂದ ಚಿನ್ನ ಕದ್ಕೊಂಡು ಬರ್ತಾರೆ. ಭಾರತೀಯರಿಗೆ ಚಿನ್ನ ಅಂದ್ರೆ ಅದೇನೋ ಮೋಹ. ಅದರಲ್ಲೂ ಚಿನ್ನದ ಮೇಲೆ ಭಾರತೀಯ ಮಹಿಳೆಯರಿಗೆ ಅದೆಷ್ಟು ಮೋಹ ಇದೆ ಅನ್ನೋದನ್ನ ಕೇಳಿದ್ರೆ ನಿಮಗೆ ಖಂಡಿತವಾಗಿಯೂ ಶಾಕ್ ಆಗುತ್ತೆ. ಜಗತ್ತಿನಲ್ಲೇ ಅತಿ ಹೆಚ್ಚು ಬಂಗಾರದ ಆಭರಣಗಳು ಇರೋದು ಭಾರತೀಯ ಮಹಿಳೆಯರ ಮೈಮೇಲೆ. ಜಗತ್ತಿನ ಶ್ರೀಮಂತ ದೇಶಗಳ ಮಹಿಳೆಯರಲ್ಲಿ ಕೂಡ ಇಷ್ಟೊಂದು ಪ್ರಮಾಣದ ಚಿನ್ನ ಇಲ್ಲ. ಹೀಗಾಗಿ ಭಾರತ ಪ್ರತಿ ವರ್ಷ 800ಕ್ಕೂ ಹೆಚ್ಚು ಟನ್ ಚಿನ್ನವನ್ನ ವಿದೇಶದಿಂದ ಆಮದು ಮಾಡಿಕೊಳ್ಳುತ್ತೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ, ಭಾರತದಲ್ಲಿ ಬಂಗಾರದ ಬೇಡಿಕೆ ಇರುವಷ್ಟು ನಮ್ಮಲ್ಲಿ ಬಂಗಾರದ ಉತ್ಪಾದನೆ ಆಗ್ತಾ ಇಲ್ಲ. ಹೀಗಾಗಿ ಬೇರೆ ದೇಶಗಳಿಂದ ತರಿಸಿಕೊಳ್ಳೋದು ಅನಿವಾರ್ಯ. ನಮ್ಮ ದೇಶದ ಬಂಗಾರದ ಪರಿಸ್ಥಿತಿ ಹೀಗಿರುವಾಗ ಕರ್ನಾಟಕದ ಮಣ್ಣಿನಲ್ಲಿ ಒಟ್ಟು 22 ಕಡೆ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿದೆ ಅನ್ನುವ ಸುದ್ದಿ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ, ಈ ಪ್ರದೇಶದಲ್ಲಿ ಖಾಸಗಿ ಕಂಪನಿಗಳು ಚಿನ್ನದ ಗಣಿಗಾರಿಕೆಯನ್ನ ಆರಂಭ ಮಾಡಲಿವೆ. ಈಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಿರಬಹುದು, ಚಿನ್ನದ ವಿಚಾರದಲ್ಲಿ ಭಾರತ ಸರ್ಕಾರ ಕೆಲವೊಂದು ಕಠಿಣ ನಿಲುವನ್ನು ಹೊಂದಿದೆಯಲ್ಲ, ಖಾಸಗಿ ಕಂಪನಿಗಳಿಗೆ ಇಲ್ಲಿವರೆಗೆ ಗಣಿಗಾರಿಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಕರ್ನಾಟಕದಲ್ಲಿ ಹೇಗೆ ಅವಕಾಶ ಸಿಗುತ್ತೆ ಅನ್ನುವ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲೂ ಮೂಡಿರಬಹುದು. ಈ ಪ್ರಶ್ನೆಗೆ ಉತ್ತರ, ಭಾರತದಲ್ಲಿ ಈಗಾಗಲೇ ಖಾಸಗಿ ಚಿನ್ನದ ಗಣಿಗಾರಿಕೆ ಶುರುವಾಗಿದೆ. ಇದು ಶುರುವಾಗಿರೋದು ಆಂಧ್ರ ಪ್ರದೇಶದ ಜೊನ್ನಗಿರಿ ಅನ್ನುವ ಪ್ರದೇಶದಲ್ಲಿ. ಈಗಾಗಲೇ ಖಾಸಗಿ ಕಂಪನಿಯೊಂದು ಚಿನ್ನದ ಗಣಿಗಾರಿಕೆ ನಡೆಸ್ತಾ ಇದೆ. ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಈ ಜೊನ್ನಗಿರಿ ಇರೋದು ಕರ್ನಾಟಕದ ಗಡಿ ಪ್ರದೇಶದಲ್ಲಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ, ಜೊನ್ನಗಿರಿಯಲ್ಲಿ ಗಣಿಗಾರಿಕೆ ನಡೆಸ್ತಾ ಇರುವ ಕಂಪನಿಯ ಹೆಸರು Jio Mysuru India Services Private Limited. ಈ ಕಂಪನಿ ಕಳೆದೊಂದು ದಶಕದಿಂದ ಆಂಧ್ರ ಪ್ರದೇಶದ ಜೊನ್ನಗಿರಿಯಲ್ಲಿ ಹೊನ್ನನ್ನ ಹೊರತೆಗೆಯುವ ಪ್ರಯತ್ನ ಮಾಡಿತ್ತು. ಈಗ ಆ ಪ್ರಯತ್ನಕ್ಕೆ ಫಲ ಎನ್ನುವಂತೆ ಕಳೆದ ಒಂದು ವರ್ಷದಿಂದ ಜೊನ್ನಗಿರಿಯಲ್ಲಿ ಚಿನ್ನ ಗಣಿಗಾರಿಕೆಯನ್ನ ಮಾಡೋದಕ್ಕೆ ಶುರು ಮಾಡಿದೆ ಜಿಯೋ ಮೈಸೂರು ಕಂಪನಿ. ಈ ಮೂಲಕ ಭಾರತದ ಭೂಮಿಯಿಂದ ಚಿನ್ನವನ್ನ ಹೊರತೆಗೆದ ಮೊದಲ ಖಾಸಗಿ ಕಂಪನಿ ಅನ್ನುವ ಖ್ಯಾತಿಗೆ ಜಿಯೋ ಮೈಸೂರು ಕಂಪನಿ ಪಾತ್ರವಾಗಿದೆ. 1000ಕ್ಕೂ ಹೆಚ್ಚು ಪ್ರದೇಶದಲ್ಲಿ ಈ ಖಾಸಗಿ ಕಂಪನಿ ಚಿನ್ನದ ಗಣಿಗಾರಿಕೆ ಮಾಡ್ತಾ ಇದೆ. ಒಂದು ಮಾಹಿತಿ ಪ್ರಕಾರ ಈ ಕಂಪನಿಯಿಂದ ಜಿಯೋ ಮೈಸೂರು ಕಂಪನಿ ಪ್ರತಿ ತಿಂಗಳು 1 ಕೆಜಿ ಚಿನ್ನವನ್ನ ಹೊರ ತೆಗೆಯುತ್ತಿದೆಯಂತೆ.
ಇದೀಗ ಇದೇ ಕಂಪನಿಗೆ ಸೇರಿದ ಅಂಗಸಂಸ್ಥೆಯೊಂದು ಕರ್ನಾಟಕದಲ್ಲಿ ಕೂಡ ಚಿನ್ನದ ನಿಕ್ಷೇಪಗಳನ್ನ ಪತ್ತೆ ಮಾಡಿದೆ. ಸ್ನೇಹಿತರೆ, ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸಂಗತಿ ನಿಮಗೆ ಗೊತ್ತಿರಲೇಬೇಕು. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಚಿನ್ನವನ್ನ ಉತ್ಪಾದನೆ ಮಾಡುವ ರಾಜ್ಯ ಅಂದ್ರೆ ಅದು ನಮ್ಮ ಕರ್ನಾಟಕ. ಸದ್ಯದ ಮಟ್ಟಿಗೆ ಅತಿ ಹೆಚ್ಚು ಬಂಗಾರದ ಉತ್ಪಾದನೆಯಾಗುವುದು ನಮ್ಮ ಕರುನಾಡಿನಲ್ಲಿಯೇ. ಈಗ ಮತ್ತೆ ನಿಕ್ಷೇಪಗಳು ಪತ್ತೆಯಾಗಿರೋದ್ರಿಂದ ಕರ್ನಾಟಕದಲ್ಲಿ ಗತ ವೈಭವ ಮರುಕಳಿಸಲಿದೆ. ಒಂದು ಕಾಲದಲ್ಲಿ ಕರ್ನಾಟಕವನ್ನ ಚಿನ್ನದ ನಾಡು ಅಂತ ಕರೀತಾ ಇದ್ರು. ಈಗ ಆ ಹೆಸರು ಕರ್ನಾಟಕದ ಮುಕುಟಕ್ಕೆ ಮತ್ತೊಮ್ಮೆ ಸೇರ್ಪಡೆಯಾಗುವ ಕಾಲ ತುಂಬಾನೇ ಹತ್ತಿರದಲ್ಲಿದೆ. ಸ್ನೇಹಿತರೆ, ನಾವು ಆರಂಭದಲ್ಲೇ ಹೇಳಿದಂತೆ ಭಾರತದಲ್ಲಿ ಬಂಗಾರದ ಬೇಡಿಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಈ ಬೇಡಿಕೆಗೆ ಅನುಸಾರವಾಗಿ ಭಾರತದಲ್ಲಿ ಬಂಗಾರ ಉತ್ಪಾದನೆ ಆಗ್ತಾ ಇಲ್ಲ. ಹೀಗಾಗಿ ಭಾರತದ ಬೇರೆ ಬೇರೆ ಭಾಗದಲ್ಲಿ ಬಂಗಾರದ ನಿಕ್ಷೇಪಗಳ ಪತ್ತೆ ಕಾರ್ಯ ನಡೀತಾ ಇದೆ. ಕರ್ನಾಟಕದಲ್ಲೂ ಕೂಡ ಖಾಸಗಿ ಕಂಪನಿ ಕಳೆದ 10 ವರ್ಷಗಳಿಂದ ಬಂಗಾರದ ನಿಧಿಗಾಗಿ ಶೋಧನೆ ಮಾಡ್ತಾ ಇತ್ತು. ಆ ಶೋಧದಲ್ಲಿ ಈಗ ಯಶಸ್ವಿಯಾಗಿದೆ. ಮಲೆನಾಡು, ಶಿವಮೊಗ್ಗ, ಹಾವೇರಿ ಹಾಗೂ ಧಾರವಾಡ ಸೇರಿದಂತೆ ರಾಜ್ಯದ ಒಟ್ಟು 22 ಕಡೆಗಳಲ್ಲಿ ಬಂಗಾರದ ನಿಧಿ ಪತ್ತೆಯಾಗಿದೆ. ಅದರಲ್ಲೂ ಧಾರವಾಡ ಹಾಗೂ ಹಾವೇರಿಯಲ್ಲಿ ಯಥೇಚ್ಛ ಪ್ರಮಾಣದ ಚಿನ್ನವಿರೋದು ಪತ್ತೆಯಾಗಿದೆ. ಜೊನ್ನಗಿರಿಯಲ್ಲಿ ಶುರುವಾಗಿರುವ ಹಾಗೆಯೇ ಕರ್ನಾಟಕದ ಈ ಭಾಗಗಳಲ್ಲಿ ಕೂಡ ಖಾಸಗಿ ಕಂಪನಿ ಈ ವರ್ಷದ ಅಂತ್ಯದಿಂದ ಗಣಿಗಾರಿಕೆ ನಡೆಸುವ ಸಾಧ್ಯತೆ ಇದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಕರ್ನಾಟಕ ನಮ್ಮ ದೇಶಕ್ಕೆ ಮತ್ತಷ್ಟು ಚಿನ್ನವನ್ನ ಉತ್ಪಾದನೆ ಮಾಡಿ ಕೊಡಲಿದೆ. ಒಂದು ವೇಳೆ ಕರ್ನಾಟಕದಲ್ಲಿ ಗಣಿಗಾರಿಕೆ ಸಕ್ಸಸ್ ಆದರೆ ಭಾರತದಲ್ಲಿ ಚಿನ್ನದ ಬೆಲೆ ಕೂಡ ಇಳಿಕೆಯಾಗಬಹುದು. ಖಂಡಿತವಾಗಿಯೂ ಬೆಲೆ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲದೇ ಇದ್ರೂ ಉತ್ಪಾದನೆ ಹೆಚ್ಚಾಗೋದ್ರಿಂದ ಭಾರತದ ಚಿನ್ನದ ದಾಹ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಆಗಬಹುದು. ಅಂದ ಹಾಗೆ ಜೊನ್ನಗಿರಿಯಲ್ಲಿ ಗಣಿಗಾರಿಕೆ ಮಾಡ್ತಾ ಇರುವ ಜಿಯೋ ಮೈಸೂರು ಸರ್ವಿಸಸ್ ಲಿಮಿಟೆಡ್ ಕಳೆದ 10 ವರ್ಷಗಳಿಂದ ಸತತ ಪ್ರಯತ್ನಗಳನ್ನ ಮಾಡಿ ಈಗ ಆ ಪ್ರಯತ್ನದಲ್ಲಿ ಯಶಸ್ವಿಯಾಗಿದೆ. ಹೌದು, 2013ರಲ್ಲೇ ಜಿಯೋ ಮೈಸೂರು ಕಂಪನಿ ಚಿನ್ನದ ಪರಿಶೋಧನೆಗಾಗಿ ಪರವಾನಗಿ ಪಡೆದಿತ್ತು. ಆದರೆ ಚಿನ್ನದ ಗಣಿಗಾರಿಕೆ ಮಾಡೋದು ಅಷ್ಟು ಸುಲಭವಲ್ಲ. ಅದಕ್ಕೆ ಬೇರೆ ಬೇರೆ ಇಲಾಖೆಗಳ ಪರ್ಮಿಷನ್ ಬೇಕಾಗುತ್ತೆ. ಒಂದು ಕಡೆ ಅನುಮತಿ ಸಿಕ್ಕರೆ ಮತ್ತೊಂದು ಕಡೆ ಸಿಗೋದಿಲ್ಲ. ಹೀಗೆ ಎಲ್ಲ ಇಲಾಖೆಗಳ ಅನುಮತಿ ಪಡೆಯೋದಕ್ಕೆ ಈ ಕಂಪನಿಗೆ ಒಂದು ದಶಕವೇ ಬೇಕಾಯಿತು. ಇದೆಲ್ಲದರ ನಡುವೆ Deccan Gold Mines Limited Jio ಮೈಸೂರಿನ 40% ಷೇರುಗಳನ್ನು ಖರೀದಿಸಿತ್ತು. ಇದೇ ಪಾಲುದಾರ ಕಂಪನಿ ಕರ್ನಾಟಕದಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಲಿದೆ ಅನ್ನುವ ಸುದ್ದಿಗಳಿದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಕರ್ನಾಟಕದ ಹಲವು ಕಡೆಗಳಲ್ಲಿ ಈಗ ಚಿನ್ನದ ಗಣಿಗಾರಿಕೆ ನಡೀತಾ ಇದೆ. ಈಗ ಡಿಫ್ರೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ಖಾಸಗಿ ಕಂಪನಿ ಚಿನ್ನದ ಫೀಲ್ಡ್ಗಿಳಿದಿರೋದು. ಭಾರತವನ್ನ ಸ್ವರ್ಣ ಭೂಮಿ ಅಂತಾನೆ ಕರೀತಾರೆ. ಅದರಲ್ಲೂ ಕರ್ನಾಟಕವನ್ನ ಚಿನ್ನದ ನಾಡು ಅಂತ ಅದೆಷ್ಟೋ ಜನ ಸಾಹಿತಿಗಳು ಕರೆದಿದ್ದಾರೆ. ಕೇವಲ ಕರೆದಿರೋದು ಮಾತ್ರವಲ್ಲ, ಆ ಹೆಸರಿಗೆ ತಕ್ಕಂತೆ ಈಗಿನ ಕಾಲದಲ್ಲೂ ನಮ್ಮ ದೇಶದಲ್ಲಿ ಯಥೇಚ್ಛ ಬಂಗಾರ ಉತ್ಪಾದನೆ ಆಗ್ತಾ ಇರೋದು ನಮ್ಮ ರಾಜ್ಯದಲ್ಲೇ.
ಸದ್ಯದ ಮಟ್ಟಿಗೆ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಭಾರತದ ಬಂಗಾರದ ಕಳಶವಾಗಿದೆ. ರಾಜ್ಯಕ್ಕೂ ಕೂಡ ಇದು ಭೂಷಣ ಇದ್ದಂತೆ. ಕೆಜಿಎಫ್ನಂತಹ ಹಲವು ಚಿನ್ನದ ಗಣಿಗಳು ಬಂದಾಗಿದ್ರೂ ಕೂಡ ರಾಯಚೂರಿನ ಹಟ್ಟಿ ಚಿನ್ನದ ಗಣಿ ಈಗಲೂ ಬಂಗಾರವನ್ನ ದೇಶಕ್ಕೆ ಕೊಡ್ತಾ ಇದೆ. ಇದೀಗ ಮತ್ತಷ್ಟು ಪ್ರದೇಶದಲ್ಲಿ ಚಿನ್ನ ಪತ್ತೆಯಾಗಿರೋದ್ರಿಂದ ಕರ್ನಾಟಕದಲ್ಲಿ ಮತ್ತೆ ಚಿನ್ನದ ಕ್ರಾಂತಿ ಆಗೋದ್ರಲ್ಲಿ ಅನುಮಾನ ಬೇಡ. ಈ ಚಿನ್ನದ ಗಣಿಗಳು ಕರ್ನಾಟಕದ ಭವಿಷ್ಯವನ್ನೇ ಬದಲು ಮಾಡುತ್ತಾ? ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.